ಈಚೆಗಡೆ ಬಂದ ಒಂದ್ ಹತ್ತು ಮಂದಿ ಕುಂದ್ರ ಅವ್ರು ಈಚೆಗಡೆ ಬಂದ ಒಂದ್ ಹತ್ತು ಮಂದಿ ಬಂದು ಕೂತು
ಹೌದ್ ಹೌದ್ ಏನ್ ಮಾಡ್ತಿದ್ರಿಪ್ಪ ಅವರು?
ಬೆಳ ಬೆಳಗನ ಬಂದ ದಂದ್ಲಿ ಹಿಡಿಸಿ ಕಾರ್ಯಕ್ರಮ ಕೆಡಿಸಿದ ಕರೆ. ಹಾಲಿನಂತ ಸಭಾ ಹರುಷದಿಂದ ಬಹಳ ಚಂದ ಇಲ್ಲಿ ನೀವೆಲ್ಲರೂ ಕೂತಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದ್ ಕುಂತಾರಿಪ್ಪ.
ಬಹಳ ಇದು ಎಂತ ಜಾಗ ಅದಪ್ಪ ಅಂತ ಕೇಳಿದ್ರೆ ಇದು ಒಂದು ಹೂ ಮಾರು ಜಾಗ ಅದ.
ಹೌದ್ರಿಪ್ಪ.
ಈ ಕ್ಯಾಡ್ಗಿ ಗ್ರಾಮಕ್ಕ ಹೂ ಮಾರು ಜಾಗ ಯಾಕ ಅನ್ಬೇಕಾಗ್ಯದ ಅಂತ ಕೇಳಿದ್ರ,
ಯಾಕ ಅನ್ಬೇಕಾಗ್ಯದ್ರಿಪ್ಪ?
ಯಾವ ಇಂಡಿ ತಾಲೂಕ ಕನ್ನಿಮಿರಿಗೆ ಗ್ರಾಮದಲ್ಲಿ ಹುಟ್ಟಿ ಬಂದ್ರು ಹಾಲ ಮತ್ತ ಸಮಾಜದಲ್ಲಿ ಮುಗುಳು ಕೂಡ ಎಲ್ಲಾ ಲಿಂಗರು ನನ್ನ ಆತ್ಮೀಯ ಬಂಧುಗಳು.
ಹೌದ್ ಹೌದ್ರಿಪ್ಪ.
ನಾನೊಂದು ಮಾತು ಹೇಳ್ತೀನಿ, ಎಲ್ಲಾ ಲಿಂಗರ ದೇವರಾಗಬೇಕಾಗಿತ್ತಂದ್ರ ಅದು ಮೊದಲು ಕ್ಯಾಡಿ ಗ್ರಾಮವೇ ಕಾರಣ. ಸಭಾದೊಳಗೆ ಕೈ ಎತ್ತಿಳ್ತಕ್ಕಂತ ಮಾತದ ಪುಣ್ಯಾತ್ಮನೇ.
ಹೌದ್ ಹೌದ್ರಿಪ್ಪ. ಹೆಂಗ್ರಿಪ್ಪ ಅದು?
ಹೆಂಗಂತ ಕೇಳಿ, ನಾನು ನನ್ನದು ಸಂಸಾರ ಇದು ಮಾಯದ ಬಲಿ ಜಂಜಾಟ ಹರ್ಕೊಂಡು ಹೋಗಬೇಕಾಗಿತ್ತಂದ್ರ ಅದು ಕೇಡ್ಗಿ ಗ್ರಾಮ ತೋರಿಸಿ ಕೊಟ್ಟ ಸಂದೇಶ ಪುಣ್ಯಾತ್ಮರೇ.
ಹೌದ್ ಹೌದ್ ಹೌದ್ರಿಪ್ಪ.
ಮುಗುಳುಕೋಡ ಎಲ್ಲಾ ಲಿಂಗನ ತಾಯಿ ಗರ್ಭಿಣಿ ಎತ್ತಳು.
ಹೌದು.
ಇಂದ ಇಂದ ನಾಳೆ ಐದ್ ಹತ್ತು ನಿಮಿಷನ್ಯಾಗ ಗರ್ಭಿಣಿ ಕೂಸು ಹೊರಗೆ ಬರುವಂತ ಡೆಲಿವರಿ ಆಗುವಂತ ಸಂದರ್ಭದ.
ಹೌದ್ ಹೌದ್ರಿಪ್ಪ.
ಕ್ಯಾಡ್ಗೆ ಊರಾಗ ಜಾತ್ರೆ ನಡೆದ, ಕ್ಯಾಡ್ಗೆ ಊರಾಗ ಕುಸ್ತಿ ಅದ ಒಂದು ಶಬ್ದ ಯಾರಿಗೆ ಕೇಳಿಸ್ತಂತ ಕೇಳಿದ್ರ ಎಲ್ಲಾ ಲಿಂಗರಿಗೆ ಎಲ್ಲಪ್ಪ ಅವನ ಮೊದಲಿನ ಹೆಸರಿತ್ತು, ಎಲ್ಲಪ್ಪಗೆ ಕೇಳಿಸ್ತಿ ಪುಣ್ಯಾತ್ಮರೇ.
ಹೌದು. ಹೌದ್ ಹೌದ್ರಿಪ್ಪ.
ಕ್ಯಾಡ್ಗೆ ಊರಾಗ ಕುಸ್ತಿ ಅದಾವಂದ್ರ ಮನ್ಯಾಗ ಹೆಂಡತಿ ಬಾಣೆತನಾಗು ಸಮಯ ಅದ ಕರೆ, ಹೆಂಡತಿ ಮ್ಯಾಲ ಆಸೆ ಇದ್ದಿದ್ದಲ್ಲ ಕುಸ್ತಿ ಆಡಬೇಕು, ಇಂಡಿ ತಾಲೂಕು ಇನ್ನಟ್ಟು ಹೆಸರು ಮಾಡ್ಬೇಕಂತೇಳಿ ಎಲ್ಲಪ್ಪ ಏನ್ ಮಾಡಿದಂತ ಕೇಳಿದ್ರ ಇದೇ ಕ್ಯಾಡ್ಗಿ ಗ್ರಾಮಕ್ಕೆ ಬಂದ ಪುಣ್ಯಾತ್ಮರೇ.
ಹೌದು. ಏನಾಗಿತ್ರಿಪ್ಪ ಅವಾಗ?
ಕ್ಯಾಡ್ಗೆ ಗ್ರಾಮಕ್ಕೆ ಬಂದ ಕುಸ್ತಿ ಆಡಲಕತ್ತ ಆಡಲಕತ್ತ ಎಲ್ಲಪ್ಪ ಕುಸ್ತಿ ಆಡುವುರಾಗ ಜೈಶಾಲಿ ಆದ್ರು ಊರಾಗ ಮೆರವಣಿಗೆ ನಡೆದಿತ್ತು.
ಹೌದು.
ಇಲ್ಲೆಲ್ಲ ಊರಾಗ ಮೆರವಣಿಗೆ ನಡೆದಿತ್ತ ಕರೆ ಕನ್ನಿಮಿರ್ಗಿ ಗ್ರಾಮದೊಳಗ ಅವನು ಮಡಿದಿ ಹಡಿಯುವಂತ ಸಂದರ್ಭದೊಳಗ ಹೆಂಡತಿ ಸತ್ತಳು ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ.
ಆ ಕನ್ನಿಮಿರ್ಗಿ ಗ್ರಾಮದಿಂದ ಒಬ್ಬರು ಎಲ್ಲಪ್ಪಗೆ ಹೋಗಿ ಸುದ್ದಿ ಮುಟ್ಟಿಸ್ಬೇಕ ತಿಳ್ಕೊತ ಓಡ್ಕೋತ ಓಡ್ಕೋತ ಎಲ್ಲಿ ಕ್ಯಾಡ್ಗಿ ಗ್ರಾಮಕ್ಕೆ ಬಂದ್ರು.
ಏನ್ ಹೇಳ್ತಾರಿಪ್ಪ ಬಂದ?
ಎಲ್ಲಪ್ಪನ ಎತ್ತಿನ ಗಾಡಿ ಒಳಗೆ ಮೆರವಣಿಗೆ ನಡೆದಿತ್ತು. ಕೂಡಿದ ಸಭದಾಗ ಹೇಳ್ತಾನೆ, ಏ ಎಲ್ಲಪ್ಪ ಮೆರವಣಿಗೆ ನಿಂದ್ರಸೋ, ಇಲ್ಲೆಲ್ಲ ಊರಾಗ ಕುಸ್ತಿ ಒಳಗೆ ಗೆದ್ದಿರತ್ತೆ ಮೆರವಣಿಗೆ ನಡೆದದು, ಎಲ್ಲಿ ಗೆದ್ದದ ಕರೆ ಮನ್ಯಾಗ ಕುಸ್ತಿ ಒಳಗೆ ಬಿದ್ದು ಈ ಕ್ಯಾಡ್ಗಿ ಊರಾಗ ಗೆದ್ದು ಅಂದ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಅವಾಗ ಎಲ್ಲಪ್ಪ ಅಂದ, ಏನಾಗ್ಯದತ್ತ ಕೇಳ್ದ.
ಹೌದ್ ಹೌದ್ರಿಪ್ಪ.
ಏನ್ ಹೇಳು ಎಲ್ಲಪ್ಪ, ಕ್ಯಾಡ್ಗಿ ಊರಾಗ ಮೆರವಣಿಗೆ ನಡೆದದ, ನೀ ಎಲ್ಲ ಇಲ್ಲಿ ಗೆದ್ದದ ಕರೆ ಮನೆಯಾಗ ಕುಸ್ತಿ ಒಳಗೆ ಬಿದ್ದಲ್ಲೋ, ನಿನ್ ಹೆಂಡತಿ ಬಾಣೆತನಾಗುವಂತ ಸಂದರ್ಭದಾಗ ನಿನ್ ಹೆಂಡತಿ ಸತ್ತಾಳ, ಮನಿಗ್ ನಡಿಯಲ್ಲ.
ಹೌದ್ ಹೌದ್ರಿ. ಏನ್ ಹೇಳ್ತಾರಿಪ್ಪ ಅವಾಗ?
ಕೊಳ್ಳಾಗಿನ ಹೂವಿನ ಹಾರ ತೆಗೆದು ಅಲ್ಲೇ ಇಟ್ಟ ಮನೆಗೆ ಬರ್ತಾನ ಪುಣ್ಯಾತ್ಮರೇ.
ಹೌದು.
ಮನೆಗೆ ಬರದೊಳಗ ಏನಾಗಿತ್ತ ಅಂತ ಕೇಳಿದ್ರೆ, ಹೆಣ ತಗೊಂಡು ಮಶಾನ ಭೂಮಿ ಒಳಗ ಬಂದಿದ್ರು.
ಕಟ್ಟಿಗೆ ಮೇಲೆ ಹೆಂಡತಿನ ಹಾಕಿ ಇನ್ನೂ ಎಲ್ಲಪ್ಪನ ಸಲಮದ ಕಾಯ್ಕೋತ ನಿಂತಿದ್ರು.
ಹೌದ್ ಹೌದ್ರಿಪ್ಪ.
ಅವಾಗ ಎಲ್ಲಪ್ಪನ ತಾಯಿ ಹೇಳ್ತಾಳೆ, ಏ ಎಲ್ಲಪ್ಪ ಬಾರೋ, ನಿನ್ ಹೆಂಡತಿ ಹೆಂಗ ಮಲ್ಕೊಂಡಾಳ ನೋಡು, ನೀ ಬರುವಂತ ಸಂದರ್ಭ ಎಲ್ಲರೇ ಕುಸ್ತಿಗೆ ಹೋಗಿದಂದ್ರ ಇದ್ರಿಗೆ ಬಂದ ಆರ್ತಿ ಬೆಳಗುತ್ತಿದಳು, ನಿನಗೆ ನಿವಾಳಿ ತೆಗಿತಿದಳು, ನೆದರ್ ತೆಗಿತಿದಳು, ಹೆಂಗ ಮಲ್ಕೊಂಡಾಳ ನೋಡು ನನ್ನ ಸೊಸಿ, ಅಕ್ಕಿನ ಬಂದು ಎಬ್ಸ್ಬಾರೋ, ಎಷ್ಟೊತ್ತರ ಆದ್ರೂ ಮಾತಾಡಿದ್ರು ಮಾತಾಡುವಳಗೇಳತ್ತೇಳಿ ಅವು ಹೇಳ್ತಿದ್ರು.
ಹೌದ್ ಹೌದು. ಹೌದು. ಹೌದ್ ಹೌದ್ರಿಪ್ಪ. ಹೌದ್ ಹೌದು. ಹೌದ್ ಹೌದು. ಏನಾಯ್ತ್ರಿಪ್ಪ ಅವಾಗ?
ಈ ಎಲ್ಲಪ್ಪಂದ ಒಂದ್ ಬಿಟ್ಟು ಎರಡು ಹೆಂಡ್ರನ ಅದಕ್ಕೆ ಇದು ಮಾಯದ ಸಂಸಾರ ನನಗೆ ಒಪ್ಪಲಿಲ್ಲ, ಭಗವಂತ ಎಂತ ಯಾಳೆ ತಂದಿ ಅಂತ ಹೇಳಿ ಅದೇ ದುಃಖದಾಗ
ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಏನ್ ಮಾಡ್ತಾನ್ರಿಪ್ಪ?
ಹೆಂಡತಿ ಹೆಣಕ್ಕೆ ಹೋಗಿ ಬೆಂಕಿ ಹಚ್ಚಿದ, ಉರಿ ಹತ್ತಿತ್ತ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ.
ಉರಿ ಹತ್ತಿದಂತಹ ಸಂದರ್ಭದೊಳಗ ಆ ತಾಯಿ ಹೊಟ್ಟಾಗಿನ ಕೂಸು ಸಿಡಿದು ಬಂದು ಎಲ್ಲಾ ಲಿಂಗನ ಪಾದ ಮ್ಯಾಲ ಬಿತ್ತು.
ಹೌದ್ ಹೌದ್ರಿಪ್ಪ.
ಎಲ್ಲಾ ಲಿಂಗ ಕಣ್ಣೀರ್ ತೆಗೆದು ಹೇಳ್ತಾನ, ಯಪ್ಪಾ ಏ ಮಗುವೆ, ಇದು ನನಗ ಸಲ್ತಕ್ಕದಂತ ಅಲ್ಲ, ಇದು ಮಾಯದ ಪ್ರಪಂಚ, ನನಗೆ ಬ್ಯಾಡಪ್ಪ, ನಿನ್ನ ತಾಯಿ ಹೊಟ್ಟೆ ಒಳಗಿಂದ ಬಂದು ನಿನ್ನ ಮತ್ತೆ ತಾಯಿ ಮಡಿಲಾಗೆ ಸೇರತ್ತ ತಿಳ್ಕೊಂಡು ಹಸಿ ಕೂಸಿನ ಅದೇ ತಾಯಿ ಬೆಂಕಿಯಾಗ ಹೋಗದ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ. ಹೌದ್ ಹೌದು. ಏನಾಯ್ತ್ರಿಪ್ಪ ಮುಂದ?
ಊರ ಜನಕ್ಕೆಲ್ಲ ಕೈ ಮುಗಿದು ಎಲ್ಲಾ ಲಿಂಗ ಹೇಳ್ತಾನೆ, ಯಪ್ಪ ಇನ್ನು ಮ್ಯಾಲ ನನಗೆ ಸಂಸಾರ ಸಾಕು, ಒಂದ್ ಬಿಟ್ಟು ಎರಡು ಹೆಂಡ್ರಾದ್ರೂ ಸಂಸಾರ ನನಗೆ ಒಲಿಲಿಲ್ಲ, ಇನ್ನು ಮ್ಯಾಲ ನಾ ಸಂಸಾರ ಬ್ಯಾಡ ಅಂತ ತಿಳ್ಕೊಂಡು ಮನೆ ಮಠ ಬಿಟ್ಟು ಹೊರಗೆ ಬಂದ ಗುರು ಸಿದ್ಧಲಿಂಗನ ಮಾಡ್ಕೊಂಡು ಜಗತ್ತದೊಳಗ ಮಶಾನ ಭೂಮಿಯಾಗ ದೇವರಾಗಿ ಕೂತ ಅವನೇ ಮುಗುಳ್ಕೊಂಡು ಎಲ್ಲಾ ಲಿಂಗ ಎಲ್ಲಾ ಲಿಂಗ ದೇವರಾಗಬೇಕಾದ್ರೆ ಇದೆ ಇಂಡಿ ತಾಲೂಕು ಕ್ಯಾರಿಗೆ ಅಂತ ಸಭಾದ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಈ ಪುಣ್ಯ ಭೂಮಿಗಳು ಇವತ್ತು ನಾವು ಹಾಡ್ಲಕ್ ಬಂದೇವು ಅಂದ್ರೆ ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅದ.
ಹೌದ್ ಹೌದ್ರಿಪ್ಪ.
ಇಂಥ ಗ್ರಾಮಗಳು ತಾವೆಲ್ಲರೂ ಕೂಡ ಬಹಳ ಭಕ್ತಿ ಪೂರ್ವಕವಾಗಿ ಕೂತಿದ್ರಿ.
ಗೊತ್ತಾರಿಪ್ಪ.
ಬಹಳಷ್ಟು ಮಾತಾಡ್ತಕ್ಕಂಥ ಇತಿಹಾಸ ಇಲ್ಲ.
ಹೌದು.
ಒಂದು ನಾಲ್ಕು ನುಡಿ ಕ್ಯಾಲೆಯನ್ನು ಹಾಡಿ ಆ ಇದೇಗ ನಮ್ಮ ಕಲ್ಲೂರು ಮತ್ತೆ ಹೇಳಿದ್ರು ನಮ್ಮ ಚಂದ್ರು ಮಾಸ್ತರ್ ಮೇಲೆ ಅವರು,
ಹೌದ್ ಹೌದು. ಏನ್ ಹೇಳ್ಯಾರಿಪ್ಪ?
ಸರ ಇದೇಗ ನಾ ಹೆಂಗ್ ಹಾಡಿಲ್ಲ ಹಂಗ ನೀವು ಹಾಡ ಹಾಡ್ರಿ ಅಂತ ಹೇಳುವ ನಮ್ ಕಿವ್ಯಾಗ.
ಓರಿ. ಹೌದ್ ಹೌದ್ ಹೌದು.
ಸುಮ್ ದೈವ ಅಪ್ಪಣೆ ಕೊಡ್ತಂದ್ರ ನಾ ನೀ ಹೆಂಗ ಹಾಡ್ತಿ ನಾ ಹೆಂಗ ಹಾಡ್ತೀನಿ ಹೇಳಿ ಕೊಡ್ತೀನಿ ಕರೆ,
ಬ್ಯಾಡ್ರಿಪ್ಪ, ಈಗ ಟೈಮ್ ಬಾಳ ಆಗ್ಯದ್ರಿಪ್ಪ.
ಟೈಮ್ ಬಾಳ ಆಗೈತ ಬಿಡ್ತೀನಿ ನಾ.
ಹೌದು.
ಆ ಯಾವ?